ಬಸನಗೌಡ ಸಿದ್ರಾಮಣಿ ಹೇಳಿಕೆಗೆ ರೊಚ್ಚಿಗೆದ್ದು ಸಿದ್ದರಾಮಣಿಗೆ ಹಿಗ್ಗಾಮುಗ್ಗಾ ಬೈದ ಯತ್ನಾಳ್ ಅಭಿಮಾನಿಗಳು. ಎಸ್ ವೀಕ್ಷಕರೇ, ವಿಜಯಪುರದಿಂದ ವೈರಲ್ ಆದ ವಿಡಿಯೋಗಳು. ಹೌದು, ನಿನ್ನೆ ತಾನೇ ಬೆಳಗಾವಿ ಜಿಲ್ಲೆ ಕಿತ್ತೂರು ಕ್ಷೇತ್ರದ ಬಿಜೆಪಿ ಪಕ್ಷದ ಮುಖಂಡ ಬಸನಗೌಡ ಸಿದ್ದರಾಮಣಿಯವರು ವಿಜಯಪುರದ ಶಾಸಕರು ಹಾಗೂ ಮಾಜಿ ಕೇಂದ್ರ ಸಚಿವರೂ ಆದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಹೇಳಿಕೆಗೆ ಸಂಬಂಧಿಸಿದಂತೆ ಮುಖಂಡ ಬಸನಗೌಡ ಸಿದ್ದರಾಮಣಿಗೆ ಕರೆ ಮಾಡಿದ ಯತ್ನಾಳ್ ಅಭಿಮಾನಿಗಳು ಯತ್ನಾಳ್ ವಿರುದ್ಧ ಹೇಳಿಕೆ ಕೊಡದಂತೆ ಎಚ್ಚರಿಕೆ ನೀಡಿ ಆಡಿಯೋಗಳನ್ನು ವೈರಲ್ ಮಾಡಿದ್ದಾರೆ. News desk, Channamana Kittur, Dastikoppa, MK news.
Hello.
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 ಹೇಳ್ರಿ.
ಸಿದ್ದರಾಮಯ್ಯ ಅವ್ರೇನ್ರಿ?
ಹೌದ್ರಿ.
ಹಾ, ನೀವು ಪಂಚಮಸಾಲಿ ಅವ್ರೇನು ಸರ?
ಹೌದ್ರಿ ಪ, ಯಾಕ್ರಿ?
ಇಲ್ಲ, ನಿನ್ನೆ ಯತ್ನಾಳ್ ಅವ್ರ ಬಗ್ಗೆ ಪ್ರೆಸ್ ಮೀಟ್ ಮಾಡಿರಲ್ಲ.
ಹ್ಞೂನ್ರಿ.
ಮತ್ ಮೊನ್ನೆ ಲಾಠಿ ಚಾರ್ಜ್ ಬಿದ್ದಾಗ ಏನ್ ಪ್ರೆಸ್ ಮೀಟ್ ಮಾಡಿರೇನ್?
ಹಾ.
ಬೆಳಗಾವದಾಗ ಲಾಠಿ ಚಾರ್ಜ್ ಆಯ್ತಲ್ರಿ ನಮ್ ಸಮಾಜದ ಮ್ಯಾಗ, ಅವಾಗ ಮಾಡ್ರಿ.
ಲಾಠಿ ಚಾರ್ಜ?
ಹಾ ರೀ.
ಸಮಾಜದ ಮಾಡುವಾಗ ಎಲ್ಲರೂ ಲಾಠಿ ಚಾರ್ಜ್ ಮಾಡಿದಾರಲ್ಲ.
2A ಮೀಸಲಾತಿ ಸಂಬಂಧ ಲಾಠಿ ಚಾರ್ಜ್ ಮಾಡಿದ್ರಲ್ರಿ.
ಹಾ, ಮೀಸಲಾತಿ ನಾ ಮಾತಾಡಿಲ್ಲ.
ಯಾಕ್ರಿ?
ನಾನು ಪಾರ್ಟಿ ಬಗ್ಗೆ ಮಾತಾಡಿದೇನೆ.
ನೀವು ಬಿಜೆಪಿ ಎಷ್ಟು ವರ್ಷ ಆಯ್ತ್ರಿ ಇದ್ದ?
ಯಪ್ಪ, ನಾ 30 ವರ್ಷ ಆತ.
ಹಾ, MLA ನಿಂತೀರ ನೀವು?
ಹೌದಪ್ಪ, ಕೇಳಿದ್ನಿ ಟಿಕೆಟ್ ಸಿಕ್ಕಿರ್ಕಿಲ್ಲ.
ಈಗ MLA ರೀ?
ಈಗ ಇಲ್ಲಪ್ಪ, MLA ticket ಕೇಳಿದ್ನಿ 2018ಕ್ಕ.
ಹಾ.
ಟಿಕೆಟ್ ಸಿಕ್ಕಿಲ್ಲ. ಹೇಳಪ್ಪ ಏನ?
ಯಾರಿಗ್ ಕೊಟ್ರಿ?
ಮಾಂತೇಶ್ ದೊಡ್ಡಗೌಡ್ರಿಗೆ.
ಮತ್ ಗೆದ್ರೇನ್ರಿ ಅವ್ರ?
ಹಾ, ಗೆದ್ರಲ್ಲ ಮತ್ತೆ.
ಹಾ.
ಹ್ಮ್.
ಈ ವಿಜಯೇಂದ್ರ ಬಗ್ಗೆ ಅಷ್ಟು ಮಾತಾಡ್ರಲ್ಲ, ಅವ ಏನೇನ್ ಮಾಡ್ಯಾನ ಗೊತ್ತದೇನ್ ನಿಮಗ?
ಏನ್ ಮಾಡಿದಾರ?
ಅವನ್ ಸಂಬಂಧ ಎಷ್ಟು ಮಂದಿ ಬಿಜೆಪಿ ಬಿಟ್ಟು ಹೋಗ್ಯಾರ ಗೊತ್ತದೇನ್ರಿ?
ಅವ್ರ ಸಂಬಂಧ ಯಾಕೆ ಬಿಟ್ಟಿರ್ತಾರೆ?
ಅವ್ರ ಸಂಬಂಧ ಬಿಟ್ಟಾರ. ಎಷ್ಟು ಮಂದಿ ಟಿಕೆಟ್ ತಪ್ಸ್ಯಾರ ಅವ್ರು? ಮಾಜಿ MLAಗಳಿಗೆ ಎಷ್ಟು ಮಂದಿ ಟಿಕೆಟ್ ಕೊಟ್ಟಿಲ್ಲ ಅವ್ರು ನಮ್ ಸಮಾಜದಾಗ.
ಅವ್ರ ಟಿಕೆಟ್ ತಪ್ಪಿಸಲ್ಲಪ್ಪ. ಆಗ ರಾಜ್ಯಾಧ್ಯಕ್ಷರು ಯಾರಿದ್ರ?
ಅವ್ರಪ್ಪ ಯಡಿಯೂರಪ್ಪ, ಅವ ಬರೇ ಅಪ್ಪ ಮಗ ಮೊಮ್ಮಗ ಮರಿ ಮೊಮ್ಮಗ ಅವ್ರ ಮನೆ ನಾಯಿ ಅವ್ರೇ ಆಗ್ಬೇಕೇನಲ್ಲ.
ಏ ನೀನ ಯಪ್ಪ.
ಹಾ.
ನನ್ನ ಎದುರುಗಡೆ ಮಾತಾಡ.
ಅಲ್ರಿ, ನೀವು ನಮ್ ಸಮಾಜ ಹಾ, ನಿಮ್ದ ಇಲ್ಲಿ ಕೇಳ್ರಿ, ಮಾತಾಡ್ತೀನಿ ಬೇಕಂದ್ರೆ ನಿಮ್ ಊರಿಗೆ ಬರ್ತೀನಿ ನಾ, ಅದೇನ್ ಅಂಜಿಕಿಲ್ಲ.
ಇದು ಫೋನ್ಯಾಗ ಮಾತಾಡ್ಬೇಡ. ಯಾವ್ರಿಂದ? ಬಾ ಏನ ಹಾ, ಬಾ. ಹಾ.
ಬಿಜೆಪಿಗೆ ಏನ್ ಅವ ಏನ್ ಕಟ್ಟಿ ಇದು ಮಾಡ್ತಾನ ನೀವ್ ಹೇಳ್ತೀರಿ.
ನಾ ಯತ್ನಾಳ್ ಬಗ್ಗೆ ಏನ್ ಮಾತಾಡಿದನು ತಿಳ್ಕೊ ಮೊದಲ.
ಹಾದಿ ಬೀದಿ ಮ್ಯಾಗ ಮಾತಾಡ್ಬಾರ್ದಿರಲ್ಲ.
ಹೌದು, ಮಾತಾಡ್ಬಾರ್ದ.
ಮತ್ತ
ಪಕ್ಷದ ಚೌಕಟ್ನ್ಯಾಗ ಮಾತಾಡ್ಬೇಕ.
ಅವ ಮಾತಾಡೋದಲ್ಲ.
ನೀನ ಪಕ್ಷದ ಮನುಷ್ಯನೋ ಸಮಾಜ ಮನುಷ್ಯನ?
ಯಾರು? ನಾನು ಪಕ್ಷದವನೇ ಅದೀನಿ, ಬಿಜೆಪಿ ಪಕ್ಷದವನೇ ಅದೀನಿ.
ಸಮಾಜದ ಮನುಷ್ಯ ಇದ್ರ ಸಮಾಜದಾಗ ಮಾತಾಡ, ಪಕ್ಷದ ಮನುಷ್ಯ ಇದ್ರ ಪಕ್ಷದಾಗ ಮಾತಾಡ.
ನಾನು ಬಿಜೆಪಿ ಪಕ್ಷದವನೇ ಅದೀನಿ.
ನಾ ಕೇಳ್ತೇನೆ, ಹೇಳ್ತೇನೆ ಅಣ್ಣ, ಕೇಳಪ್ಪ.
ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತ ಅದೀನಿ.
ಅಣ್ಣ, ಒಂದ್ ನಿಮಿಷ ಕೇಳ ಪ್ಲೀಸ್.
ಹಾ. ಹಾ.
ಪಕ್ಷದಾಗ ಮಾತಾಡಂದ್ರ ಪಕ್ಷದ ಮಾತಾಡ.
ಹಾ. ಹಾ, ಪಕ್ಷದ್ದೇ ಮಾತಾಡ್ತೀನಿ.
ಸಮಾಜದ ಬಂದಾಗ ಸಮಾಜದಾಗ ಅಲ್ಲೇ ಅಷ್ಟ ಮಾತಾಡೋದ.
ಹಾ, ಇದಕ್ ಪಕ್ಷದ ಬಗ್ಗೆ
ಸಮಾಜದ ಅಲ್ಲಿ ತರದು ಪಕ್ಷದ ಇಲ್ಲಿ ತರದು ಮಾಡಬಾರ್ದ.
ಇಲ್ಲಿ ಕೇಳ್ರಿ, ಪಕ್ಷದ ಬಗ್ಗೆನೇ ಮಾತಾಡ್ತೀನಿ ಕೇಳ್ರಿ.
ಹಾ.
ನಾನು ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತ ಅದೀನಿ.
ಹಾ ಹಾ.
ವಿಠ್ಠಲ ಕಟಕಧೋಂಡ ಬಿಜಾಪುರ ಜಿಲ್ಲಾಧ್ಯಕ್ಷ ಗೊತ್ತಾ?
ಆ.
ವಿಠ್ಠಲ ಕಟಕಧೋಂಡ ಕಾಂಗ್ರೆಸ್ MLA ಗೊತ್ತಾ?
ಹಾ, ಹೇಳು.
ಅವ್ರ ಯಾಕೆ ಕಾಂಗ್ರೆಸ್ಗೆ ಹೋಗಿ MLA ಆದ್ರು?
ಯಾರು?
ವಿಠ್ಠಲ್ ಕಟಕಧೋಂಡ.
ಮುಂದೆ ಏನಾಯ್ತು ಹೇಳು.
ಲಕ್ಷ್ಮಣ್ ಸವದಿ, CP Yogeshwar, ಇವರೆಲ್ಲ ಹೋಗಿ ಕಾಂಗ್ರೆಸ್ದಾಗ MLA ಆಗಾಕೇನ ಅವ್ರಿಗೇನ ಇದು ಆಗಿತ್ತ? ಈ ವಿಜಯೇಂದ್ರ ಸಲಾಗೆ ಟಿಕೆಟ್ ಕೊಡ್ಲಾರ್ದಕ್ಕೆ ಇವೆಲ್ಲ ಆಗಿದ್ದು. ಅವನ ಸಮ ಯಾರು ಬೆಳಿಬಾರ್ದು ಅನ್ನೋದು ಅವನ ಉದ್ದೇಶ. ಈಗ ನಿಮ್ಗೆ ನೀವು ಮಾತಾಡಿದ್ರೆ ನಿಮ್ಗೆ ಟಿಕೆಟ್ ಕೊಡ್ತಾನ ತಿಳ್ಕೊಂಡ್ರಿ ನೀವು?
ಕೇಂದ್ರ ಆ ಉದ್ದೇಶ ಇಟ್ಕೊಂಡ್ ಮಾಡಿಲ್ಲ.
ನಿಮಗ್ ಟಿಕೆಟ್ ಕೊಡ್ತಾನ ತಿಳ್ಕೊಂಡ್ರಿ?
ಯಾರಿಗೆ?
ನಿಮಗ.
ನಾ ಯಾರು ಟಿಕೆಟ್ ಕೊಡ್ತಾರಂತ ಮಾತಾಡಿಲ್ಲ ಅಣ್ಣ.
ಏ ನೋಡ್ರಿ, ನೀವ್ ಹಂಗಿತ್ತ ತಿಕ್ಕೋರಿ. ವಕ್ಫ್ ಬಗ್ಗೆ ಹೋರಾಟ ಮಾಡ್ದಾಗ ಬಂದೇನ್ರಿ ವಿಜಯೇಂದ್ರ?
ಯಾರು?
ವಿಜಯೇಂದ್ರ.
ಎದಕ್ಕ?
ವಕ್ಫ್ ಹೋರಾಟಕ್ಕ.
ವಾಕ್ ಹೋರಾಟ ಮಾಡಿದಾರಲ್ಲ ಅವ್ರು, ಏನ್ ಮಾಡಿಲ್ಲ?
ಯಾರ್ ಮಾಡ್ರಿ? ಫಸ್ಟ್ ಯತ್ನಾಗೌಡ್ರು ಮಾಡ್ರ. ಅಟ್ಟ ತಾನ ರಾಜ್ಯಾಧ್ಯಕ್ಷ ಇದ್ರ ಯತ್ನಾಳ್ ಅವ್ರ ಹಿರಿಯರ್ ಅದಾರ ಅಂತ ಹೇಳಿ.
ಯಾವ್ದು ವಾಕ್ ಮುದ್ದು ಯತ್ನಾಳ್ ಗೌಡ್ರು ಮಾಡಿದಾರು, ಅವರು ಮಾಡ್ಯಾರು, ನಮ್ ಪಕ್ಷ ಮಾಡೈತೆ.
ದಾಮ್ರಿ ಯತ್ನ ನಮ್ರಿ ನಿಮ್ ಪಕ್ಷದಾಗ ಮಾಡಿದ್ಲ. ಯತ್ನಾಗೌಡ್ರು ಮಾಡ್ದಾಗ ವಿಜಯೇಂದ್ರ ಬರ್ಬೇಕಾಗಿತ್ತು ರಾಜ್ಯಾಧ್ಯಕ್ಷ ಆಗಿ.
ಎಲ್ಲಿ? ಅಲ್ಲಿ ಶೋಭಾ ಕರಂದ್ಲಾಜೆ ಅವ್ರು ಬಂದಿರ್ಲ.
ಅವ್ರ ಬೇಕಾದ್ರ ಬಂದಾರ್ರಿ, ಅವ್ರ ಉಂಡ್ರಿ ಇವ್ನ ಹೊಟ್ಟೆ ತುಂಬ್ತದೇನ್ರಿ? ರಾಜ್ಯಾಧ್ಯಕ್ಷ ಬರ್ಬೇಕಾಗಿತ್ತಲ್ಲ.
ಯಾರೋ ಒಬ್ರು ಆಗ ಆತಪ್ಪ. ಯತ್ನಾಳ್ ಗೌಡ್ರು ಪ್ರಬಲ ನಾಯಕರಲ್ಲ ಅಲ್ಲಿ, ಮತ್ತ ಅವ್ರು ಮಾಡಿದಾರು, ಏನ್ ತಪ್ಪದ?
ಬರ್ಬೇಕಾಗಿತ್ರಿ ಮತ್ತ.
ಮತ್ತ ಅವರು ಮಾಡಿದಾರಲ್ಲ ಅಲ್ಲಿ.
ಮತ್ತ ನೀವು ಹಾದಿ ಬೀದಿ ಒಳಗ ಸ್ಟೇಟ್ಮೆಂಟ್ ಕೊಡಬಾರ್ದು. ಹಿಂಗೆಲ್ಲಾ ಸರಿ ಅನ್ಸಲ್ ನೋಡ್ರಿ ಇದು.
ಹೌದು, ಆಯ್ತು, ಊಟ ಮಾಡಪ್ಪ.
ಬರ್ಲೇನ್ರಿ ನಿಮ್ ಊರಿಗೆ? ಯಾವ್ರಿ ಹೇಳ್ರಿ, ಬರ್ತೀನಿ.
ಬಾ, ಯಾವಾಗ ಬೇಕಾ ಬಾಯಪ್ಪ.
ಯಾವ್ರಿ?
ಜಾಸ್ತಿವಪ್ಪ, ಕಿತ್ತೂರ್ ಕ್ಷೇತ್ರ.
ಹಾ.
ಬಾ, ಯಾವಾಗ ಬರ್ತಿ ಬಾಯಪ್ಪ.
ಒಟ್ ನಿಮಗ ಪಾರ್ಟಿ ಅಟ್ಟೆ ಮುಖ್ಯ, ಸಮಾಜ ಗಿಮಾಜ್ ಏನು ಮುಖ್ಯ ಇಲ್ಲ.
ಸಮಾಜದ ಬಂದ ಸಮಾಜದ ಮಾತಾಡ್ರಲ್ಲಿ.
ಯಾವಾಗ ಮಾತಾಡ್ರಿ? 2A ಮೀಸಲಾತಿ ಬಗ್ಗೆ ಮಾತಾಡ್ರಿ.
ಇಲ್ಲಿ ಹಾ.
2A ಮೀಸಲಾತಿ ಬಗ್ಗೆ ಮಾತಾಡ್ರಿ.
ಒಳ ಮೀಸಲಾತಿ ಬಗ್ಗೆ ನಮಗೇನ್ ಜವಾಬ್ದಾರಿ ಕೊಟ್ಟಿದ್ರು ಅಜ್ಜಾರು, ಕೂಡಲ ಸಂಗಮ ಅಜ್ಜಾರು, ಅಷ್ಟ್ ಮಾಡಿದ್ದು.
ಹಾ. ಮತ್ 2A ಮೀಸಲಾತಿ ಒಳಗ್ ಹೊಡೆದ್ರಲ್ರಿ ಅವಾಗ ಏನ್ ಕಾಂಗ್ರೆಸ್ ಸರ್ಕಾರ ಇದ್ದಿದ್ ಏನ್ ಮಾತಾಡ್ರಿ ಬಿಜೆಪಿ ಒಳಗ್ ಇದ್ಕೊಂಡು ನೀವು?
ಎಲ್ಲಿ?
ಅಲ್ಲಿ ಬೆಳಗಾವ್ದಾಗ್ರಿ.
ನೋಡಪ್ಪ, ಹೊಡೆದಾಗ ಬಾಳ ಮಂದಿ ಮಾತಾಡೈತಿ.
ನೀವೆಲ್ಲಿ ಮಾತಾಡ್ರಿ? ನೀವು ವಿಡಿಯೋನೇ ಬಂದಿಲ್ಲ ನಮಗ.
ಏನ ನಾ ಬಾಳ ಜನ ಮಾತಾಡಿದಾರ, ಎಲ್ಲಾರು ಅವತ್ತ ಮಾತಾಡೋದಲ್ಲ.
ಹಾ.
ಸಂದರ್ಭ ಬಂದಾಗ ಸಂದರ್ಭ ಬಂದಾಗ ಮಾತಾಡೋದು.
ಮಂದಿದ್ ಬಿಡ್ರಿ, ನಿಮ್ದ್ ಹೇಳ್ರಿ ಸರ, ಮಂದಿದ್ ಬಿಡ್ರಿ, ನಿಮ್ದ್ ಹೇಳ್ರಿ ನೀವು.
ನಂದು ಯಾವಾಗ ನಾ ಮಾತಾಡ್ಬೇಕು ಆಗ ನಾ ಮಾತಾಡ್ತೇನೆ.
ಅವ ವಿಜಯೇಂದ್ರ ಎಲ್ಲಾರ್ಗಿ ರೊಕ್ಕ ಕೊಟ್ಟು ಮಾತಾಡ್ಸಕ್ ಹಚ್ಚಾಕತ್ತಾನ.
ನಮಗ್ ಯಾರು ರೊಕ್ಕ ಕೊಡುದಿಲ್ಲ.
ಅವನ್ ಹೋಗ್ಕದ್ರಿ, ಅವ್ನ್ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋದೈತಿ ಅವನಿಗೂ ಈಗ.
ಏನ ರೊಕ್ಕ ಯಾರಿಗ್ಯಾರು ಕೊಡುದಿಲ್ಲ.
ಅವ ಪೇಮೆಂಟ್ ಗಿರಕಿನಿ ಅದಾನ್ರಿ ವಿಜಯೇಂದ್ರ.
ಪಕ್ಷದ ಒಂದು ಗೌರವ, ಪಕ್ಷದ ಶಿಸ್ತು ಬದ್ಧನ ಕಾರ್ಯಕರ್ತನಾಗಿ ನಿನಗೆ ಹೇಳ್ತಾ ಇದ್ದೇನೆ ಇವತ್ತ.
ಅವ ಪಕ್ಷ. ಹಾ.
ಪಕ್ಷದ ಒಂದು ಶಿಸ್ತುಬದ್ಧ ಕಾರ್ಯಕರ್ತನಾಗಿ ನಾ ಹೇಳತ್ತೇನೆ.
ಮತ್ ನೀವ್ ಯಾಕ ಪ್ರೆಸ್ ಮೀಟ್ ಮಾಡಿ ಹೇಳೋ ಅವಶ್ಯಕತೆ ಏನಿತ್ತು?
ಅದು ನಮಗ ಮನುಷ್ಯ ನೋವು ಆಗತತಿ ನಾ ಹೇಳತ್ತು.
ನೀವು ಬಂದ್ ಅಲ್ರಿ, ಯತ್ನಾಳ್ ಅವ್ರಿಗೆ ಹಾದಿ ಬೀದಿಯಾಗ ಮಾತಾಡ್ತಾನಂತ ನೀವ್ ಅಂತಿರ್ಲ, ನೀವ್ ಯಾಕ ಹಾದಿ ಬೀದಿಯಾಗ ಹೇಳ್ಬೇಕು?
ವಿಜೇಂದ್ರ ಅವರು ಅಣ್ಣ,
ನೀವು ಬಂದ್ ಯತ್ನಾಳ್ ಅವ್ರಿಗೆ ಹೇಳ್ಬೇಕಾಗಿತ್ತಲ್ಲ.
ವಿಜೇಂದ್ರ ಅವರು ಅಂತ ಕೆಲಸ ಮಾಡಕ್ ಹೋಗಿಲ್ಲ, ಮಾಡೇನು ಇಲ್ಲ.
ಅಲ್ರಿ, ವಿಜೇಂದ್ರ ಬಿಡ್ರಿ ಈಗ ಹೋಲಿ.
ಹಾ.
ಯತ್ನಾಳ್ ಹಾದಿ ಬೀದಿಯಾಗ ಹೇಳಾರತ್ ನೀವು ಹಾದಿ ಬೀದಿಯಾಗ ಹೇಳೋಕಿತ್ಲು ಸೀದಾ ಬಂದ್ ಗೌಡ್ರಿಗೆ ಹೇಳ್ಬೇಕಾಗಿತ್ತಲ್ಲ. ಗೌಡ್ರ, ನೀವ್ ಹಿರಿಯರ್ ಇದೀರಿ.
ಅವ್ರಿಗೆ ಸಾಕಷ್ಟು ಸಲ ಹೇಳಿದೆ ನಾನು.
ಏನತ್ರಿ?
ಗೌಡ್ರಿ ಭೇಟಿ ಆದಾಗ ಗೌಡ್ರಿ ನೇರವಾಗಿ ಹೇಳಿದನ್ ನಾನ.
ನಿಮ್ಮಂತ ಸಣ್ಣ ವ್ಯಕ್ತಿ ಕಡೆ ಹೆಸ್ಕೊಳಟ್ ಸಣ್ಣವ್ರಲ್ರಿ ಅವ್ರು.
ಗೌಡ್ರ ಮಾಡ್ಬೇಡ್ರಿ, ನಮ್ಮ ಉತ್ತರ ಕರ್ನಾಟಕದವ್ರ ಹುಲಿ ಅದರಿ, ಹಂಗ ಮಾಡ್ಬೇಡ್ರಿ ಗೌಡ್ರ.
ಅವ ವಿಜಯೇಂದ್ರ
ಗೌಡ್ರ ಹಿಂಗ ಮಾಡಿ ಬಾಬಾ ಗೌಡ್ರ ಹಾಳಾಗಿದಾರು.
ನಾವ್ ಹಾಳಾಗಲ್ಲ ಹೇಳ್ತೋರಿ, ಮಂದಿಗೆ ಹಾಳ ಮಾಡ್ತೇವ್ ನಾವು.
ಹಿಂಗ್ ಬಾಬಾ ಗೌಡ್ರು ಹಾಳಾಗಿದಾರು, ದಯವಿಟ್ಟು ಮಾಡ್ಬ್ಯಾಡ್ರಿ ಅಂತ ಹೇಳೋಣ ನಮ್ ಡ್ಯೂಟಿ ಅದ ಹೇಳಿದ ನಾನು.
ಹಾಳಾಗು ಗೌಡ್ರಲ್ಲ ನಾವು, ಮತ್ತೊಬ್ರಿಗೆ ಹಾಳ ಮಾಡು ಗೌಡ್ರ ಇದೇವ್ ನಾವು.
ಅದು ನನ್ನ ಕರ್ತವ್ಯ ಅದ.
ಮತ್ತೊಬ್ರಿಗೆ ಹಾಳ ಮಾಡು ಗೌಡ್ರ ಇದೇವ್ರಿ ನಾವು. ವಿಜಯೇಂದ್ರ ಅವ್ರ ಅಪ್ಪಗೆ ಹೆಂಗ್ ಇಳಿಸಿ ಕಳ್ಸಿದ್ವಿ, ಅಳ್ಕೋತ ಹೋದಲ್ಲ.
ಹಾ.
ಅವ್ರಪ್ಪ ಅಳ್ಕೋತ ಹೋದಲ್ಲ ಯಡಿಯೂರಪ್ಪ. ಈಗ ಇವ ಅಳೋದು ಟೈಮ್ ದೂರ ಇಲ್ಲ, ಬರ್ತೇ ಸನಿ.
ನೋಡಪ್ಪ, ಆಗ್ಲಿ, ಒಳ್ಳೇದಾಗ್ಲಿ ನಿನಗೆ.
ನನ್ನನ್ನು ರಾಜ್ಯ ಅಧ್ಯಕ್ಷ ಸ್ಥಾನದಿಂದ ಇಳಿಸಿದ್ದಾರೆ, ನಾನು ಹೊಟ್ಟಿದ್ದೇನೆ.
ಹಾ ಹಾ.
ಈಗ ಅಳ್ತಾನ ಅವನು ಯಡಿಯೂರಪ್ಪ ಹೆಂಗ ಅತ್ತಲ್ರಿ, ಇವನು ಹಂಗೆ ಅಳ್ತಾನ ನೋಡತ್ತಿರತ್ತ.
ನೋಡೋಣ ತಗೋ ಅದ್ ಬಂದಾಗ.
ಅವಾಗೆ ಭೇಟಿ ಆಗೊಂಡ್ರಿ. ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅವ್ನಿಗೆ ಇಳಿಸೋದು ಖರೆ, ಅಳಸೋದು ಖರೆ.
ಹಾ ಹಾ ಹಾ.
ಬರ್ದ್ ಇಟ್ಕೊಂಡ್ಬಿಡ್ರಿ ಸಂತೋಷ್.
ಯಾರ್ ನೀ ಇಳ್ಸಾವದೀವ ಏನ್ ಹೈಕಮಾಂಡ್ ಇಳ್ಸೋದ?
ನಾನೇ ಹೈಕಮಾಂಡ್ ಇದ್ದಂಗ ತಿಳ್ಕೊಂಬಿಡ್ರಿ ನೀವು.
ಹೌದಾ? ನೀನ ನರೇಂದ್ರ ಮೋದಿ ನೀನನ?
ಈ ನನ್ನ ನಂಬರ್ ಸೇವ್ ಮಾಡ್ಕೋರಿ. ಅವ ನಾ ಹೇಳ ನಿಮಗ, ನೀವು ನನ್ನ ನಂಬರ್ ಬರ್ಕೋರಿ.
ಅಮಿತ್ ಶಾ ಜಿ ನೀನನ?
ಅವ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅಳ್ಕೋತೀಳೇನೆ ಫೋನ್ ಹಚ್ಚಿರಿ ನನಗ.
ಹಾ, ಆಯ್ತು ಮಾಡಕ್ಕೆ.
ಬರ್ದ್ ಇಟ್ಕೋರಿ.
ಇದನ್ ಬರ್ದಿಟ್ಟುದಂತು.
ಮತ್ ನಮ್ ಯತ್ನಾಗೌಡ್ರಿ ಸೇಮ್ ಅಕ್ಕಾರ, ಅದನ್ನು ಬರ್ದ್ ಇಟ್ಕೋರಿ.
ಹಾ, ಅದನ್ನು ಬರ್ದಿಟ್ಟುತ್ತಾನ.
ಸೂರ್ಯಚಂದ್ರ ಇರುದು ಅಷ್ಟು, ಸೂರ್ಯಚಂದ್ರ ಇರುದು ಅಷ್ಟು ಸತ್ಯ, ಯತ್ನಾಳ್ ಗೌಡ್ರು ಸೇಮ್ ಆಗೋದು ಅಷ್ಟೇ ಸತ್ಯ.
ಎಲ್ಲಾರು ಇದ್ದಾಗ ಸೇಮ್ ಆಗ್ಬೇಕ, ಏನ್ ಒಬ್ರ ಹೋಗಿ ಸೇಮ್ ಹಾಕಾರು?
ನೋಡತ್ರಲ್ಲ ಅವೆಲ್ಲ ಬರ್ತಾವ ಅವಾಗೆಲ್ಲ.
ಒಬ್ರ ಹೋಗಿ ಸೇಮ್ ಇಲ್ಲಿ ಒಬ್ರ ಹೋಗಿ ಸೇಮ್ ಹಾಕಾರು.
ಸಿಎಂ ಸಿಎಂ ಒಬ್ರೇ ಆಗ್ಬೇಕಲ್ರಿ ಮತ್ತೆ, ಏನ್ 10 ಮಂದಿ ಆಕಾರ ಸಿಎಂ?
ಅಲ್ಲ, 224 ಮಂದಿ 120 ಮಂದಿ ಬೇಕು ನಮ್ಮ ಪಾರ್ಟಿಗೆ, ಅವಾಗ ಸೇಮ್ ಹಾಕಾರ.
140 ಸೀಟ್ ಬರ್ತಾವ.
ಹಂಗೆ ಸುಮ್ಮನೆ ಸೇಮ್ ಆಗಿಬಿಡ್ತಾರ.
ಗೌಡ್ರು 140 ತರ್ತಾರ, 140. 140 ತರ್ತಾರ ಗೌಡ್ರು.
ಎಲ್ಲಾರು ಕೂಡಿಸ್ಕೊಂಡು ಕರ್ಕೊಂಡಾಗ ಸಿಎಂ ಹಾಕ್ಯಾರ್ರಿ.
140 ಸೀಟ್ ತರ್ತಾರ್ರಿ ಗೌಡ್ರು. ನೋಡಾತ್ರತ್ತ.
ವಿಜೇಂದ್ರ ಸಿಎಂ ಅಕ್ಕನ, ವಿಜೇಂದ್ರ ಎಲ್ಲಾರನು ಕರ್ಕೊಂಡು ಹೋಗ್ತಾನವ. ವಿಜೇಂದ್ರ ಎಲ್ಲಾರನು ಕರ್ಕೊಂಡು ಹೋಗ್ತಾನ, ಅವ ಒಂದಿನ ಮುಖ್ಯಮಂತ್ರಿ ಅಕ್ಕನ ವಿಜೇಂದ್ರ.
ನೋಡಾತ್ರಲ್ಲ, ಬರ್ಕೊಂಡ್ ಇಟ್ಕೋರಿ ಎರಡು.
ವಿಜೇಂದ್ರ ಮುಖ್ಯಮಂತ್ರಿ ಅಕ್ಕನು, ಅವ್ರ ಮುಖ್ಯಮಂತ್ರಿ ಅಕ್ಕನು ಬರ್ದಿಟ್ಕೋರಿ.
ನೀವು ಬರ್ದ್ ಇಟ್ಕೋರಿ, ನಾ ಹೇಳಿದ್ ನೋಡ್ರಿ ಇದು.
ವಿಜೇಂದ್ರ ಕಡಾ ಖಂಡಿತ ಹೇಳ್ತಾನು, 2028ನೇ ಇಸ್ವಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ ಅವ್ರ ತಲೆ ಇಟ್ಕೋರಿ.
ಹಾ. ನೋಡಾತ್ರ.
2028ಕ್ಕೆ ವಿಜೇಂದ್ರ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಹೊರಹೊಮ್ತಾರ.
ಹಾ. ಹಾ.
ಇದನ್ನ ಬರ್ದಿಟ್ಕೋರಿ.
ಈಗ ಮೊದಲ ಅವನಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಉಳಿಸ್ಕೋತ ಹೇಳ್ರಿ, ಆಮ್ಯಾಗ ಮುಖ್ಯಮಂತ್ರಿ ಆಗೋಣತ್ತ.
ಅವ್ರ ರಾಜ್ಯ ಅಧ್ಯಕ್ಷರು ಇದ್ರು, ಈಗ ಆಗಿದಾರ ಅವ್ರ.
ಈಗ ಅಳ್ಕೋತ ಹೋತಾನ ನೋಡ್ರಿ.
ಅವ್ರ ರಾಜ್ಯ ಅಧ್ಯಕ್ಷ ಆಗಿದಾರ ಅವ್ರ. ಅವ್ರ ಏನ್ ಪಕ್ಷ ಸಂಘಟನೆ ಮಾಡ್ಬೇಕು ಮಾಡಿದಾರ ಈಗ.
ಈಗ ಈಗ ಅವ ಏನ್ರಿ 3 ಸೀಟ್ ಸಹ ತರೋದಾಗ್ಲಿಲ್ಲ ಮೊನ್ನೆ ಉಪಚುನಾವಣೆದಾಗ.
ಇನ್ನು ನಂಬರ್ ಅವ್ರದ ಮುಖ್ಯಮಂತ್ರಿ ಆಗುದ.
ನೋಡಾತ್ರ ನೋಡಾತ್ರ.
ಹಾ, ಸರಿ ಅಣ್ಣ, ನಮಸ್ಕಾರ.
ಹಾ. ಹಾ. ಹಲೋ ಸಿದ್ದರಾಮಣಿ,
ಹೇಳಪ್ಪ.
ಒಬ್ರು ಶಿಕಾರಿಪುರದಿಂದ ಕಾಂಪ್ರಮೈಸ್ ತಗೋತೀನಿ, ಮಾತಾಡ್ರಿ ಅವ್ರು ಕೂಡ.
ಹಾ, ಕೊಡಿ.
ಹಲೋ,
ನಮಸ್ಕಾರ ಸರ್, ಹೇಳಿ.
ನಮಸ್ಕಾರ ನಮಸ್ಕಾರ ರೀ ಸರ, ಆರಾಮದಿರಿ?
ಆರಾಮದವ್ರಲ್ಲ ನೀವ್ರಿ?
ಹ್ಞೂ, ಜರ ಆರಾಮ್ ತಪ್ಪಿತ್ರಿ, ನಿಮ್ ಜೋಡಿನೇ ಮಾತಾಡಕ್ ಹಚ್ಚಿದೇವಿ. ನಾವ್ ಇಲ್ಲೇ ಶಿಕಾರ್ಪುರದವ್ರು. ನೀವ್ ಏನ್ ಬಸನಗೌಡ್ರ ಬಗ್ಗೆ ಬಾಯಿ ಬಂದಂಗ ಮಾತಾಡ್ತಿರಲ್ರಿ. ನಾ ಮುಹೂರ್ತ ಫಿಕ್ಸ್ ಮಾಡೇವಿ, ಎಂಗೇಜ್ಮೆಂಟ್ ಆಗಿಂದ ಲಗ್ನ ಮಾಡೋದದ, ಲಗ್ನ ಮುಹೂರ್ತ ಫಿಕ್ಸ್ ಮಾಡ್ಬೇಕಲ್ಲ, ಅದು ಇದು ಯಾಕೆ ಮಾತಾಡ್ತೀರಿ? ನಿಮ್ದು ಎಷ್ಟ್ ಅದ ಮಾಡ್ಕೋತ ಹೋಗ್ರಿ.
ಅವ್ರ ಬಗ್ಗೆ ಮಾತಾಡಿದ್ನು ಎಂಗೇಜ್ಮೆಂಟ್
ಆ
ಎಂಗೇಜ್ಮೆಂಟ್ ಅವ್ರದ್ದು ಮಾತಾಡಿದನ್ರಿ. ಅದು ನಮ್ಮ ವೈಯಕ್ತಿಕ ಫೀಲ್ಡ್, ಅದನ್ನ ನಮ್ದದ ಕಿತ್ತೂರ್ ಕ್ಷೇತ್ರದ.
ಯಾರ್ದು ಮಾತಾಡ್ರಿ ಮತ್ತ?
ಸರಿಯಾಗಿ ಮೊದಲು ಕೇಳಿ ಕೇಳಿ ನನಗೆ ಫೋನ್ ಮಾಡ್ರಿ.
ಚಿತ್ರದುರ್ಗದ ಇರ್ಲಾಕ್ರಿ. ನೀವು ನಮ್ ಗೌಡ್ರ ಬಗ್ಗೆ ಹಂಗ್ಯಾಕ್ ಮಾತಾಡ್ತೀರಿ? ನೀವು ಬೇಕಾದ್ರ ಅಲ್ಲಿ ವಿಜೇಂದ್ರ ಅಟ್ ಹರ್ಕತ್ ಅಟ್ ಬೇಕಾಗಿದ ಅವ್ನ ಮನ್ಯಾಗ ಹೋಗಿ ಸೆಕ್ಯೂರಿಟಿ ಡ್ಯೂಟಿ ಮಾಡಿ. ನೀ ಸುಮ್ನೆ ನೀ ದೊಡ್ಡ ಬಾರಿ ಆಗ್ಲಕ್ ನಮ್ ಗೌಡ್ರಿಗೆ ಎಕಡೆ ಬೇಕ ಕಡೆ ಮಾತಾಡ್ತಲ್ಲ.
ಯಾರ ನಿಮಗ್ ಗೌಡ್ರ ಬೇಕಾರೆ ನೀವ್ ಅವ್ರ ಮನ್ಯಾಗ ಇದ್ ಮಾಡ್ರಿ. ನಾವೇನ್ ಮಾತಾಡಿದ್ವಂತ?
ನೀ ಏನ್ ಮಾತಾಡಿ ಎಲ್ ಬೇಕಾದಲ್ಲಿ ಹರಿನ್ಯಾಲ್ಗಿ ಬಿಡ್ತಾರ. ನೀನು ಮಾತಾಡು, ನೀ ಗಣಮಗಲ್ಲ ಏನ್ ಸಿರಿ ಉಟ್ಕೊಂಡ್ ಏನ್ ನೀನು ರಸ್ತಾ ಮೇಲೆ ನಿಂತ್ ಮಾತಾಡು, ಅವ್ರ ಗಂಡ ಮಕ್ಳದಾರ ಮಾತಾಡ್ತಾರ.
ಯಾರ ಮತ್ ನಾ ಏನ್ ಹೇಳ್ಸಿದವು? ನಾವು ಗಂಡಸರಾಗೆ ಮಾತಾಡಿದವು, ನಾವು ಗಂಡಸಾಗೆ ಮಾತಾಡಿದವು ಯಪ್ಪ.
ಮತ್ತ ಎಲ್ ಗಂಡಸರ ಎಲ್ಲಾರ ಒಂದ್ ನಾಲ್ಕ್ ಮಂದಿಗೆ ಈಗ ಆಲರ್ ಹೋಲರ್ ಚಲನ್ಗಳು ಕರೆಸಿ ಒಂದ್ ಕುರ್ಚಿ ಮೇಲೆ ಕೂತದ ಏನು ಬಾ ರಸ್ತಾ ಮೇಲೆ ಮಾತಾಡು. ಅವಾಗ ನೀ ಮಾತಾಡಾಗ ಯಾರ ಏನ್ ಉತ್ತರ ಕೊಡ್ತಾರ ಕೊಡ್ತಾರ.
ಮತ್ ರಸ್ತಾದ ಮ್ಯಾಗ ನಿಂತ ಮಾತಾಡಿದನ್ನ, ರಸ್ತಾದ ಮ್ಯಾಗ ನಿಂತ ಮಾತಾಡಿಲ್ಲ, ನನ್ನ ಆಫೀಸ್ನಾಗ ಮಾತಾಡಿದನ್ ನಾನು.
ಆ ರಸ್ತಾ ಮೇಲೆ ನಿಂತ್ ಮಾತಾಡ, ಎಲ್ಲಿ ಕುರ್ಚಿ ಮೇಲೆ ಕೂತ್ ಮಾತಾಡಿ. ಮೊದಲ ಅದು ವಿಚಾರ ಮಾಡಿ.
ಹೌದು, ಮತ್ ಕುರ್ಚಿ ಮ್ಯಾಗ ಕುಂತ್ ಮಾತಾಡಿದನು.
ಸುಮ್ ಸುಮ್ ನೋಡು, ನಿಂದ ಎಷ್ಟ್ ಅದ ಅಟ್ ಮಾತಾಡ್ಬೇಕು. ಸುಮ್ ಸುಮ್ನೆ ನೀ ಬೆಳಿಲಾಕ ಮತ್ತೊಬ್ಬರಿಗೆ ಮಾತಾಡಿ ಗೀತಾಡಿ ದೊಡ್ಡವ್ರ ಅಲ್ಲ, ಸ್ವಂತ ದಮ್ ಮೇಲೆ ಬೆಳಿಬೇಕು.
ನಮ್ ಸ್ವಂತ ದಮ್ಲೇನ ಮಾಡ್ತೇವ್ ನಾವ್, ಏನ್ ಮಾಡಿರುವ?
ಏನ್ ಸ್ವಂತ ದಮ್ ಮೇಲೆ ಮಾಡ್ತೀನಿ? ಮತ್ತೊಬ್ಬರು ಯಾವಂದರೆ ಒಬ್ಬೊಂದು ಚೀಲ ಕೆಲ್ಸ ಮಾಡ್ದಂಗ ಇದು, ಒಬ್ಬನಿಗೆ ಹೊಗಳದಂಗ ಒಬ್ಬನಿಗೆ. ಅವ ಯಜೇಂದ್ರ ಏನೇನ್ ಮಾಡಿ, ಅವ ಯಜೇಂದ್ರ ಏನೇನ್ ಮಾತಾಡ ನಿನಗ್ ಗೊತ್ತೇನು?
ಏ ನಾ ಯಾರ್ದು ಚೀಲ ಕೆಲ್ಸಾರ ಮಾಡಲ್ಲಪ್ಪ. ನಾ ಯಾರಿಗೂ ಚೀಲ ಕೆಲ್ಸಾರ ಮಾಡಿ ನಾ ಮಾಡವಲ್ಲ.
ಒಂದ್ ಮಾತ್ ಹೇಳ್ತೀನಿ, ಯಾರಿಗಾರ ಮಾತಾಡು, ನೀ ಎಲ್ಲರ ನೀ ಯಾರಿಗಾರ ಮಾತಾಡ್ದ ನಮ್ ಗೌಡ್ರಿಗೆ ಮಾತಾಡ್ದ ತಿಳ್ಕೊ, ಸುಮ್ಮನೆ ಬಾಳ ವಾಜ್ ಹೋತ ಮುಂದ.
ಪಕ್ಷದ ಅಸ್ತಿತ್ವ ಮ್ಯಾಗ ಹೇಳೋರ್ ನಾವು. ಹಾ ನನಗ್ ಗೊತ್ತೈತಿ ನೋಡುದು.
ಹಾ ಹಾ ನಿಂದು ಗೊತ್ತದ ನನಗ, ನಿಂದೆಲ್ಲಾ ಬಯೋಡಾಟ ಗೊತ್ತದ.
ಏನ ನಿನ್ಗೆ ಎಷ್ಟು ಬೇಕಾದ್ರೆ ನಿಮ್ಗೆ ಅಷ್ಟ ಬೇಕಾಗಿರ್ತಾರಲ್ವ?
ನೀ ಏನದಿ, ನೀ ಏನ್ ಮಾಡ್ತಿ, ಅವ ಯಜೇಂದ್ರ ಏನ್ ಮಾಡ್ತಾನ, ಯಜೇಂದ್ರ ಏನ್ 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 ಮಾಡ್ತಾನ ನಮಗೆಲ್ಲಾ ಗೊತ್ತದ. ಗೊತ್ತಿಲ್ಲ ರೀ ಮಾತಾಡಲ್ಲ.
ಅಂದ್ರೆ ಏನ್ ಮಾಡ್ತಾರು?
ಆ ಮತ್ತ ನಮ್ ಗೌಡ್ರ ಏನ್ ಮಾಡ್ತಾರ?
ನಿಮ್ಮ ಪಕ್ಷದಲ್ಲಿ ವಿಜಯೇಂದ್ರ ಅವ್ರನ್ನ ಒಂದ್ ರೀತಿ ಬದಲಾವಣೆ ಮಾಡಬೇಕು ರಾಜ್ಯಾಧ್ಯಕ್ಷ ಅಂತ ಹೇಳ್ಬಿಟ್ಟು ಇದು ನಡೀತಾ ಇದೆ. ಹಾಗಾಗಿ ಇದಕ್ಕೆ ನಿಮ್ಮ ಅಭಿಪ್ರಾಯ ಹೆಂಗೆ?
ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು, ಅಣ್ಣವರು ವಿಜೇಂದ್ರನ ಯುವಕರು, ಪಕ್ಷ ಸಂಘಟನೆ ಮಾಡುವಂತ ಶಕ್ತಿ.
ಹಾ ಹಾ ಈಗ ಯತ್ನಾಳ್ ಅವರು ಆಪೋಸಿಟ್ ಮಾಡ್ತಾವ್ರೆ.
ಯತ್ನಾಳ್ ಅವರು ದಯವಿಟ್ಟು ಅಪೋಸಿಟ್ ಮಾಡಬಾರ್ದು.
ಹಾ
ಯಾಕಂದ್ರೆ ಅವ್ರು ಮಾಡೋದ್ರಿಂದ ಸರಿ ಹೋಗುದಿಲ್ಲ.
ಹಾ ಹಾ
ಹಾದಿ ಬೀದಿಯಲ್ಲಿ ಮಾತಾಡೋದಲ್ಲ, ಮಾತಾಡಬಾರ್ದು ಯತ್ನಾಳ್ ಅವರು.
ಯಾರು ಯತ್ನಾಳ್ ಅವರು? ಹಾ
ಏನೇ ಇದ್ರು ಪಕ್ಷದ ಚೌಕಟ್ಟಿನಲ್ಲಿ ಮಾತನಾಡ್ಬೇಕು.
ಹಾ
ಅವಾಗ ಇದರ ಪಕ್ಷದ ಅಸ್ತಿತ್ವ, ಅವ್ರ ಅಸ್ತಿತ್ವ ಎಲ್ಲರಿಗೂ ಗೊತ್ತಾಗುತ್ತೆ.
ಹಾ ಹಾ
ಉತ್ತರ ಕರ್ನಾಟಕದ ಮರ್ಯಾದೆ ತೆಗೆಯೋ ಕೆಲಸ ಮಾಡಬೇಡ್ರಿ, ಉತ್ತರ ಕರ್ನಾಟಕದ ಮರ್ಯಾದೆ ಉಳಿಸುವಂತ ಕೆಲಸ ಮಾಡ್ರಿ ಅಂತ ಹೇಳ್ತೇನೆ ನಾನು ಯತ್ನಾಳ್ ಸಾಹೇಬರಿಗೆ.
ಯಾರಿಗೆ? ಅಲ್ಲ, ಯಾಕೆ ಯತ್ನಾಳ್ ಅವರು ಏನ್ ಇದ್ ಮಾಡ್ತಾ ಇದಾರೆ ಅಂತ ಯಾಕೆ ಈ ಟೈಮಲ್ಲಿ?
ಯತ್ನಾಳ್ ಈ ತರ ಮಾಡೋದಲ್ರಿ ಈಗ. ಇಂಥ ಸಿಚುವೇಶನ್ದಲ್ಲಿ ಪಕ್ಷ ಸಂಘಟನೆ ಮಾಡುವಂತ ಕೆಲಸ ಮಾಡ್ಬೇಕಲ್ಲ. ಈಗ ದಿನ ನ್ಯಾಯ ಮಾಡ್ಕೊಂತ ಕಚ್ಚಾಡ್ಕೊಂತ ಹೋದ್ರೆ ಏನ್ ಪರಿಸ್ಥಿತಿ ಇದ?
ಅಲ್ಲ, ಅವರಿಂದ ಅಲ್ಲ, ಅವರಿಂದ ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ.
ಇದು ಸರಿನಾ ಇದ? ಈ ಪಾರ್ಟಿ ಪಟ್ಟು ಬೀಳಂಗಿಲ್ಲ. ಇದೆಲ್ಲ ಮಾಡಿದ್ರೆ ಪಾರ್ಟಿ ಪಟ್ಟು ಬೀಳಲ್ಲ. ಇದು ಪಾರ್ಟಿ ಅಸ್ವಸ್ಥ ಉಳಿತ. ಯತ್ನಾಳ್ ಮಾಡೋ ಕೆಲಸ ಇದೆ.
ಅಲ್ಲ, ನಂಗೆ
ಅವರು ರಾಜ್ಯಾಧ್ಯಕ್ಷರು ನಾಳೆ ಆದ್ರಂತಂದ್ರ ಆಗ ವಿಜೇಂದ್ರ ಅವ್ರು ವಿರೋಧ ಮಾಡ್ಬೇಕಾ? ಕಾರ್ಯಕರ್ತರು ವಿರೋಧ ಮಾಡ್ಬೇಕಾ? ಮಾಡ್ಬೇಕಾ? ಸರಿನಾ ಇದೆ? ಅವ್ರು ನಾಳೆ ಮುಖ್ಯಮಂತ್ರಿ ಆದ್ರಪ್ಪ, ಆಗ ವಿರೋಧ ಮಾಡ್ಬೇಕಾ? ಸರಿ ಅಲ್ಲ? ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು ಯಾರು ವಿರೋಧ ಮಾಡಿದ್ರ? ಶಾಸಕರು ಯಾರು ವಿರೋಧ ಮಾಡಿದ್ರ? ಇಲ್ಲಿವರೆಗೂ ವಿಜೇಂದ್ರ ಅವರು ಸಾಕಷ್ಟು ಸಂಘಟನೆ ಮಾಡತ್ತಾರ, ಇಡೀ ರಾಜ್ಯದಲ್ಲಿ ಸುತ್ತಾಡ್ತಾ ಇದ್ದಾರ. ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡಿದ್ರು. ಎಲ್ಲ ಕಾರ್ಯಕ್ರಮಕ್ಕೆ ತಾವು ಎಲ್ಲಿದ್ರು ಕೂಡ 24x7 ಅನ್ನುವಂಥಗೋಸ್ಕರ ಪಕ್ಷ ಸಂಘಟನೆ ಮಾಡತ್ತಾರ. ಇದಕ್ಕೆ ಮರ್ಯಾದಿಲ್ವಾ? ಯಾಕೆ ಪಕ್ಷ ಸಂಘಟನೆ ಮಾಡಬಾರ್ದವಾ? ಯಾಕೆ ಮಾಡಬಾರ್ದು? ಅವರು ವಿಜೇಂದ್ರ ಅವರು ಎಲ್ಲರನ್ನು ವಿಶ್ವಾಸ ತಗೊಂಡು ಸಾಕಷ್ಟು ಸಲ ಅವ್ರು ಕರೆದ್ರು ಕೂಡ ಅವ್ರು ಹೋಗ್ತಾ ಇಲ್ಲ.
ಅಲ್ಲ, ಈಗ ಮತದಾನ ನಡೀತೆ ಅಂತಲ್ಲ, ನಿಮ್ಮ ಬೆಂಬಲ ಯಾರಿಗೆ?
ನಾವು ನಮ್ಮ ಬೆಂಬಲ ಯುವಕರಿಗೆ ಕಣ್ಮಣಿಯಾಗಿರ್ತಕ್ಕಂಥ ವಿಜೇಂದ್ರ ಅವ್ರಿಗೆ.
ಯತ್ನಾಳ್ಗೆ ಇಲ್ಲ.
ನಾವು ಮಾಡಂಗಿಲ್ರಿ. ಯಾಕೆ ಮಾಡ್ಬೇಕು ಅವ್ರಿಗೆ? ಎದ್ರಗೋಸ್ಕರ ಮಾಡ್ಬೇಕು?
ಅಲ್ಲ, ನಿಮ್ ಜಿಲ್ಲೆಯವರೇ ಅವ್ರು ಸಾಥ್ ಕೊಟ್ಟಿದಾರಲ್ಲ, ರಮೇಶ್ ಜಾರಕಿಹೊಳಿ ಅವರೆಲ್ಲ.
ಅವರು ದೊಡ್ಡ ನಾಯಕರ್ರಿ, ಅವ್ರ ಸಂಬಂಧ ನಾವು ಯಾಕೆ ಮಾತಾಡ್ಬೇಕು? ಅವ್ರು 5 ಸಲ ಶಾಸಕರಾಗಿದ್ದಾರೆ. ಅವರ ನಿರ್ಣಯ ಅಂತಿಮ ನಿರ್ಣಯ, ನಮ್ಮ ನಿರ್ಣಯ ಈ ನಿರ್ಣಯ.
ಒಟ್ಟಾರೆ ಈಗ ಯತ್ನಾಳ್ ನಡೆ ನಿಮ್ಗೆ ಬೇಸರ ತರಿಸಿದೆ.
ಹೌದು.
ಈಗ ಆಯ್ತು ಸರ್, ಓಕೆ.